ಶೃಂಗೇರಿಯ ಸಾರ್ವಜನಿಕರೆಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡಿ, ಇದು ಶೃಂಗೇರಿಯ ತುಂಗಾ ನದಿಗೆ ನಮ್ಮ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಪಂಪ್ ಹೌಸ್ನ ಮೋಟ್ರು ಕನೆಕ್ಷನ್ ಕೊಟ್ಟಿರೋದು ಹೊಳೆಗೆ ಡೈರೆಕ್ಟಾಗಿ. ಹೊಳೆಯಲ್ಲಿ ನೀರು ಕಮ್ಮಿಯಾಗಿದೆ ಅಂತೇಳಿ ಅಲ್ಲಿಂದ ಪೈಪ್ ಲೈನ್ ಮಾಡಿ ಪೈಪನ್ನು ಡೈರೆಕ್ಟಾಗಿ ಬಾವಿಗೆ ಬಿಟ್ಟಿದ್ದಾರೆ. ಪಂಚಾಯತಿಯಲ್ಲಿ ವ್ಯಾಪ್ತಿಯೊಳಗಿರ್ತಕ್ಕಂಥ ಶೃಂಗೇರಿ ಗ್ರಾಮಾಂತರ ಮತ್ತು ಸಂಕ್ಲಾಪುರ, ಕಾಂಚಿನಗರ ಈ ಸುತ್ತಮುತ್ತ ಏರಿಯಾಗಳಿಗೆ ನೀರು ಕೊಡಲಿಕ್ಕೆ ಈ ಬಾವಿಗೆ ನೇರವಾಗಿ ಈ ಹೊಳೆಯಿಂದ ನೀರು ಬರ್ತಾಯಿದೆ ನೋಡಿ. ಪೈಪು ಈ 6 ಇಂಚು ಪೈಪನ್ನು ಹೊಳೆಗೆ ಬಿಟ್ಟಿದ್ದಾರೆ ಡೈರೆಕ್ಟಾಗಿ. ಹೊಳೆಯಿಂದ ಅದು ನೀರು ಅಲ್ಲಿ ಡೈರೆಕ್ಟಾಗಿ ಬರ್ತಾಯಿದೆ. ನಾನಿವತ್ತು ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಸ್ವಲ್ಪ ಇಲ್ಲೇ ಕಣ್ಣಿಗೆ ಕಾಣ್ತಾ ಇದೆಯಲ್ವ, ಇದೇ ಜಾಗ ಝೂಮ್ ಮಾಡ್ತೀನಿ ನೋಡಿ. ಇಲ್ಲೇನು ಕಾಣ್ತಾ ಇದೆ ಪಾಚಿ ಕಟ್ಟಿರೋ ಥರ, ಇದಕ್ಕಲ್ಲಿ ಕಳೆ ಬೆಳ್ಕೊಂಡಿರೋದ್ರಿಂದ ಆ ಕಡೆ ಹೋಗೋಕ್ಕಾಗ್ತಾಯಿಲ್ಲ. ನಾನು ಹೇಳ್ತೀನಿ, ತೋರಿಸ್ತೀನಿ ಈ ಕಡೆಯಿಂದ. ಈ ಜಾಗದಲ್ಲಿ ಶೃಂಗೇರಿಯ ಪ್ರತಿಷ್ಠಿತ ಹೋಟ್ಲ್ ಒಂದಿದೆ, ಶಾರದಾ ಕಂಫರ್ಟ್ಸು ಮತ್ತು ಸಿಯರಾ ಪಾಮ್ಸ್ ಅಪಾರ್ಟ್ಮೆಂಟ್ ಅಂತೇಳಿ. ಅದು ಇಂಜಿತ್ ಕುಮಾರ್ ಅವರು ಅದಕ್ಕೆ ಓನರ್ ಆಗಿರ್ತಾರೆ. ಅವರು ಹೋಟೆಲ್ಲಿಂದ ಮತ್ತು ಅಪಾರ್ಟ್ಮೆಂಟಿಂದ ಕೊಳಚೆ ನೀರು, ಶೌಚಾಲಯದ ನೀರು ಸಂಪೂರ್ಣ ತುಂಗಾ ನದಿಗೆ ಡೈರೆಕ್ಟಾಗಿ ಹರಿಬಿಡ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿ ಸಂಕ್ಲಾಪುರ ಒಂದಷ್ಟು ಜನ ಜಮೀನನ್ನು ದಾಟಿ, ಆ ಜಮೀನನ್ನು ದಾಟಿ ಈ ರೀತಿ ನೇರವಾಗಿ ಹೊಳೆಗೆ, ತುಂಗಾ ನದಿಗೆ ನೀರು ಬರೋ ಥರ ಬಿಟ್ಟಿದ್ದಾರೆ. ಈ ತುಂಗಾ ನದಿಗೆ ಬಿಟ್ಟಿರುವಂಥ ನೀರು ಇದನ್ನು ನೇರವಾಗಿ ಕಾಂಚಿನಗರ ಮತ್ತು ಮಾರುತಿಗುಡ್ಡ ಎರಡು ಕಡೆ ಏನು ವಾಟರ್ ಟ್ಯಾಂಕ್ಗಳಿದ್ದಾವೆ ಪಂಚಾಯತಿ ನೀರಿಂದು, ಆ ವಾಟರ್ ಟ್ಯಾಂಕ್ಗಳಿಗೆ ನೇರವಾಗಿ ಪಂಪ್ ಮಾಡ್ತಾರೆ. ಆ ಪಂಪ್ ಮಾಡಿದ ನೀರನ್ನು ಶೃಂಗೇರಿಯ ಸಾರ್ವಜನಿಕರು, ಅಂದರೆ ಶೃಂಗೇರಿ ಗ್ರಾಮಾಂತರ, ಸಂಕ್ಲಾಪುರ, ಮಾರುತಿಗುಡ್ಡ, ಹೆಚ್ಚು ಕಡಿಮೆ ಭಕ್ತಂಪುರ, ಕಾಂಚಿನಗರ ಎಲ್ಲ ಕಡೆಗೂ ಇದೇ ನೀರು ಹೋಗ್ತಾ ಇರೋದು. ಈ ಕೊಳಚೆ ನೀರನ್ನು ಅಲ್ಲಿ ಶಾರದಾ ಕಂಫರ್ಟ್ಸ್ ಏನಿದೆ ಹೋಟೆಲ್ಲು, ಆ ಹೋಟೆಲ್ಲು ಮತ್ತು ಇದು ಅಪಾರ್ಟ್ಮೆಂಟ್, ಆ ಅಪಾರ್ಟ್ಮೆಂಟ್ನ ಜನಗಳು ಸ್ನಾನ ಮಾಡಿರುವಂಥದ್ದು, ಉಚ್ಚೆ ಹುಯ್ದಿರುವಂಥದ್ದು ಎಲ್ಲ ಕೊಳಚೆ ನೀರು ಈ ಹೊಳೆಗೆ ಸೇರುತ್ತೆ. ಈ ಹೊಳೆಯಿಂದ ಡೈರೆಕ್ಟಾಗಿ ಕಾಂಚಿನಗರ ಮತ್ತು ಈ ಮಾರುತಿಗುಡ್ಡದ ವಾಟರ್ ಟ್ಯಾಂಕಿಗೆ ಸೇರುತ್ತೆ. ಆ ವಾಟರ್ ಟ್ಯಾಂಕ್ನಿಂದ ಆ ನೀರನ್ನು ಜನಗಳ ಮನೆಗೆ ಡೈರೆಕ್ಟಾಗಿ ಬಿಡ್ತಾರೆ. ಯಾವುದೇ ಶುದ್ಧೀಕರಣ ಘಟಕ ಇಲ್ಲ. ಶುದ್ಧೀಕರಣ ಘಟಕ ಅಂದರೆ ನೀರನ್ನು ಶುದ್ಧೀಕರಣ ಮಾಡುವಂಥದ್ದು ನಂಗೆ ಗೊತ್ತಿರೋಂಗೆ ಮುನ್ಸಿಪಾಲ್ಟಿಯಲ್ಲಿ ಹನುಮಂತ ನಗರದಲ್ಲಿ ಒಂದು ಟ್ಯಾಂಕ್ ಇದೆ. ಅದು ಬಿಟ್ಟರೆ ಶೃಂಗೇರಿಯಲ್ಲಿ ಬೇರೆ ಯಾವುದೇ ಶುದ್ಧೀಕರಣ ಘಟಕ ಇಲ್ಲ. ನೀರಿನ ಶುದ್ಧೀಕರಣ ಘಟಕ ಇಲ್ಲದೆ ಇಲ್ಲಿ ಹೊಳೆಯಿಂದ ಡೈರೆಕ್ಟು ಈ ಬಾವಿಗೆ, ಈ ಬಾವಿಯಿಂದ ಡೈರೆಕ್ಟ್ ಮೋಟ್ರು ಕಾಂಚಿನಗರ ಮತ್ತು ಮಾರುತಿಗುಡ್ಡದ ವಾಟರ್ ಟ್ಯಾಂಕ್ಗಳಿಗೆ ಸರಬರಾಜಾಗುತ್ತೆ. ಅಲ್ಲಿಂದ ಸಾರ್ವಜನಿಕರ ಮನೆಗೆ ನೇರವಾಗಿ ಇದೇ ಕೊಳಚೆ ನೀರು, ಬೇರೆ ಇನ್ನೇನಿಲ್ಲ, ಫಿಲ್ಟ್ರ್ ವಾಟ್ರ್ ಇಲ್ಲ, ಏನಿಲ್ಲ. ಇದೇ ಕೊಳಚೆ ನೀರು ಅಲ್ಲಿಗೆ ಜನಗಳ ಮನೆಗೆ ಸೇರುತ್ತೆ. ಜನಗಳು, ಮಕ್ಕಳು, ಮರಿ ಏನು ಎಲ್ಲರೂ ಈ ಕೊಳಚೆ ನೀರನ್ನು ನೇರವಾಗಿ ಕುಡಿತಾ ಇದ್ದಾರೆ. ಮತ್ತು ನ್ಯೂಸಲ್ಲಿ ತೋರಿಸ್ತಾರೆ, ಪ್ಲೇಗು ಇನ್ನೊಂದು ಮತ್ತೊಂದು ರೋಗ ಬಂತು, ಕಾಯಿಲೆ ಬಂತು ಅಂತ. ಈ ಥರ ಕಲುಷಿತ ನೀರನ್ನು ಜನಗಳಿಗೆ ಕುಡಿಯೋದಕ್ಕೆ ಕೊಟ್ಟರೆ ಕಾಯಿಲೆ ಬರದೆ ಇನ್ನೇನ್ರಿ ಬರುತ್ತೆ? ನೋಡಿ, ನೀರು ಎಷ್ಟು ಕೊಳಕಾಗಿದೆ, ಇದರಲ್ಲಿ ತ್ಯಾಜ್ಯ ವಸ್ತುಗಳು ಯಾವ ಥರ ಬಿದ್ದಿದ್ದಾವೆ. ಇದಕ್ಕೆ ಈ ರೀತಿ ಇವರು ಏನು ಶ್ರೀಮಂತರುಗಳು ಅವರ ಹಣದಾಸೆಗೋಸ್ಕರ ಬಡವ್ರ ಮಕ್ಕಳು ಯಾರು ಹೆಂಗಾದರೂ ಸಾಯಲಿ, ಅವ್ರು ಚೆನ್ನಾಗಿದ್ರೆ ಸಾಕು. ಅವರು ಆ್ಯಕ್ಚುಲಿ ಯಾವುದೇ ಅಪಾರ್ಟ್ಮೆಂಟ್ ಆಗಿರ್ಬೋದು, ಲೇಔಟ್ಗಳಾಗಿರ್ಬೋದು, ಅವ್ರು ಏನಾದರೂ ಮಾಡೋದಂತಾದರೆ ಕಾನೂನು ಪ್ರಕಾರ ಅವರು ಇಂಗು ಗುಂಡಿಗಳನ್ನು ಮಾಡಿ ಅಲ್ಲಿರುವಂಥ ಕೊಳಚೆ ನೀರನ್ನು ಇದನ್ನು ಎಲ್ಲದನ್ನು ಅಲ್ಲಿ ಇಂಗು ಗುಂಡಿಲಿ ಇಂಗಿಸಿ ಆ ರೀತಿ ಒಂದು ಕಾನೂನಿದೆ. ಬಟ್ ಇವರಿಗೆ ಹಣ ಇರೋದ್ರಿಂದ, ಹಣಬಲ ಇರೋದ್ರಿಂದ ಯಾವುದೇ ರೀತಿಲೂ ಅವರು ಅದನ್ನು ಯಾವುದನ್ನು ಪಾಲಿಸಲ್ಲ. ಅವ್ರೇನು ಮಾಡ್ತಾರೆ, ತಗೊಂಡೋಗಿ ನೀರನ್ನು ಪೈಪ್ಲೈನ್ ಮಾಡಿ ಅರ್ಧದವರೆಗೆ ಪೈಪ್ಲೈನ್ ಮಾಡಿದ್ದಾರೆ. ಅರ್ಧದಿಂದ ಕಾಲುವೆ ಹಳ್ಳ, ಆ ಹಳ್ಳ ಏನು ಹರಿದು ಬರುತ್ತೆ ಆ ಹಳ್ಳದಿಂದ ಡೈರೆಕ್ಟಾಗಿ ಈಗೇನು ತೋರಿಸ್ದೆ ಅದೇ ನೀರು, ಆ ಬಚ್ಚಲು ಮನೆದು ಕೊಳಚೆ ನೀರು, ಹುಚ್ಚೆ ನೀರು ಎಲ್ಲದನ್ನು ಇನ್ನೂ ಟಾಯ್ಲೆಟ್ ಫಿಟ್ಟಿಂದು ಬಿಟ್ಟಿದ್ದಾರೇನೋ, ಅದನ್ನು ನಾವು ಇನ್ನೂ ಹೋಗಿ ಹತ್ತಿರದಿಂದ ನೋಡೋಕ್ಕಾಗ್ತಾಯಿಲ್ಲ, ಸ್ಮೆಲ್ಲು ತುಂಬ ಕೆಟ್ಟದಾಗಿದೆ. ಹಾಗಾಗಿ ಈ ರೀತಿ ಕೊಳಚೆ ಜನಗಳಿಗೆ ಅದೇ ನೀರನ್ನು ಜನ ಮಕ್ಕಳು ಮರಿ ಕುಡಿದು ದಿನಂಪ್ರತಿ ವಾರಕ್ಕೊಂದ್ಸರಿ, 15 ದಿನಕ್ಕೊಂದ್ಸರಿ. ಯಾಕಂತ ಹೇಳಿದ್ರೆ ನಂಗೆ ಗೊತ್ತಿರೋಂಗೆ ನಾನು ಹುಟ್ಟಿ ಬೆಳೆದಿರೋದು ಶೃಂಗೇರಿ ಗ್ರಾಮಾಂತರದಲ್ಲೇ. ಶೃಂಗೇರಿ ಗ್ರಾಮಾಂತರದಲ್ಲಿ ಹುಟ್ಟಿ ಬೆಳೆದಿರೋನು ಇಲ್ಲಿ ನಾನು ಹೇಳೋಕ್ಕೆ ಏನು ಇದು ಮಾಡ್ತೀನಿ ಅಂದರೆ, ಜನಗಳು ಮಿಡ್ಲ್ ಕ್ಲಾಸ್ನವರು ಎಲ್ಲರೂ, ಮಿಡ್ಲ್ ಕ್ಲಾಸ್ ಅನ್ನೋಕ್ಕಿಂತನೂ ಬಡತನ ರೇಖೆಗಿಂತ ಕೆಳಗಿರೋರು ಮಿಡ್ಲ್ ಕ್ಲಾಸ್ನವರು ಇದ್ದಾರೆ ಬಿಟ್ಟರೆ ಯಾವುದೇ ಶ್ರೀಮಂತರು ಕೂಡ ಈ ಏರಿಯಾದಲ್ಲಿ ಇಲ್ಲ. ಹಾಗಾಗಿ ಅವ್ರ ಮಕ್ಕಳು ಮರಿ ಎಲ್ಲ 15 ದಿನಕ್ಕೊಂದ್ಸರಿ, ವಾರಕ್ಕೊಂದ್ಸರಿ ಆಸ್ಪತ್ರೆಗೆ ಕರ್ಕೊಂಡು, ಒಬ್ಬರು ಮನೇಲಿ ಹುಷಾರಾದರೆ ಇನ್ನೊಬ್ರ ಮನೇಲಿ ಹುಷಾರಿಲ್ದಂಗೆ ಆಗುತ್ತೆ. ಹೀಗೆ ಬರಬಾರ್ದು ಕಾಯಿಲೆಗಳೆಲ್ಲ ಬರ್ತಾಯಿದ್ದಾವೆ. ಇದನ್ನು ನಾವು ಕೆಲವೊಂದಷ್ಟು ಜನ ಅಧಿಕಾರಿಗಳ ಗಮನಕ್ಕೆ ತಂದರು, ಅಧಿಕಾರಿಗಳಿಗೆ ಅವ್ರಿಗೆ ದುಡ್ಡಾದರೆ ಆಯಿತು. ನಾವು ಈ ಥರದ್ದೆಲ್ಲ ಪ್ರಶ್ನೆ ಮಾಡಿದ ಕೂಡಲೇ, ಓ ಇವನಿಗೆ ಯಾಕೆ ಮಾರ್ರೆ ಊರು ಸಬರಿ ಅನ್ನುವಂಥ ಮಾತು. ಯಾಕಂತ ಹೇಳಿದ್ರೆ ಉದಾಹರಣೆಗೆ ಶೃಂಗೇರಿ ಪೊಲೀಸ್ನವರು, ಶೃಂಗೇರಿಯಲ್ಲಿ ಪೊಲೀಸು SI ಆಗಿರ್ಬೋದು, ಯಾರಾದರೂ ಬಂದರೆ ಅವರಿಗೆ ಇಲ್ಲಿ ಶಾರದಾ ಕಂಫರ್ಟ್ಸು ಮತ್ತು ನರ್ತಕಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಶುಭೋದಯ ಲಾಡ್ಜ್ ಇದೆಯಲ್ಲ, ಅಲ್ಲಿ ಒಂದು ಅಪಾರ್ಟ್ಮೆಂಟು ರೂಮ್ ಥರ ಕೊಟ್ಬಿಡ್ತಾರೆ. ಫ್ರೀಯಾಗಿ ಕೊಡ್ತಾರೋ ದುಡ್ಡು ತಗೊಂಡು ಕೊಡ್ತಾರೋ ಗೊತ್ತಿಲ್ಲ ನಮಗೆ. ಅವರೇನು ಬಂದು ಪೊಲೀಸ್ನವ್ರಿಗೆ ಏನು ಹೇಳ್ತಾರೋ ಆ ಥರ ಪೊಲೀಸ್ನವ್ರು ಕೆಲಸ ಮಾಡ್ತಾರೆ. ಯಾಕೆ ಯಾಕೆ ಯಾವ ಥರ ಋಣದಲ್ಲಿದ್ದಾರೋ ಏನಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಉದಾಹರಣೆಗೆ ನಾನೇ ಇದ್ದೀನಿ, ನನ್ನ ಮೇಲೆ ಒಂದು ಸುಳ್ಳು ಕಂಪ್ಲೇಂಟ್ ಮಾಡಿ ಅದನ್ನು DC ಅವರಿಗೆ ಶಿಫಾರಸು ಮಾಡ್ತಾರೆ. ಶಬರೀಶ ಸಮಾಜದಲ್ಲಿ ಶಾಂತಿ ಹಾಳು ಮಾಡ್ತಾ ಇದ್ದಾನೆ, ರೌಡಿಸಮ್ ಮಾಡ್ತಾ ಇದ್ದಾನೆ, ಹಫ್ತಾ ವಸೂಲಿ ಮಾಡ್ತಾ ಇದ್ದಾನೆ ಅಂತೇಳಿ 17 ಕಾರಣಗಳನ್ನು ಕೊಟ್ಟು ಇವನನ್ನು ಜಿಲ್ಲೆಯಿಂದನೇ ಗಡೀಪಾರು ಮಾಡಬೇಕಂತೇಳಿ ಶಿಫಾರಸು ಮಾಡ್ತಾರೆ. ಕಾರಣ ಇಷ್ಟೇ, ಈ ಶ್ರೀಮಂತರುಗಳು ಮಾಡಿರುವಂಥ ಹಲ್ಕ ಕೆಲಸಗಳನ್ನು ನಾನು ಪ್ರಶ್ನೆ ಮಾಡಿರೋದಕ್ಕೆ ನಮ್ಮಂಥವ್ರಿಗೆ ಈ ಥರ ಅಸ್ತ್ರ ಪ್ರಯೋಗ ಮಾಡ್ತಾರೆ. ಆದರೆ ನಾವು ಯಾವುದಕ್ಕೂ ಕೇರ್ ಮಾಡಲ್ಲ. ಹುಟ್ಟಿಸಿರೋ ದೇವರು ಹುಲ್ಮೇಯಿಸದೆ ಬಿಡಲ್ಲ ನಮಗೆ. ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ. ಹಾಗಾಗಿ ಸಾರ್ವಜನಿಕರು ಏನು ನೆಮ್ಮದಿ ಅವ್ರು ಹಾಳು ಮಾಡ್ತಾಯಿದ್ದಾರೆ ಸಾರ್ವಜನಿಕರಿಗೆ ಗೊತ್ತಿಲ್ಲದೆ, ಆ ಸಾರ್ವಜನಿಕರು ಕುಡಿಯುವಂಥ ನೀರಿಗೆ ಏನು ಇವರು ಕಲುಷಿತ ಕಳಂಕ ತರ್ತಾಯಿದ್ದಾರೆ, ಅದ್ರ ಬಗ್ಗೆ ನಾವು ಹೋರಾಟ ಮಾಡೋದು ಮಾಡೋದೆ. ಮಲೆನಾಡು ಪರಿಸರ, ಶೃಂಗೇರಿಯಲ್ಲಿರ್ತಕ್ಕಂಥ ನದಿ ಹಾಳಾಗ್ತಾಯಿದ್ರೆ ನಾವು ಕಣ್ಣಲ್ಲಿ ನೋಡ್ಕೊಂಡಿರೋಕ್ಕಾಗಲ್ಲ. ನಮಗೆ ಹೆತ್ತ ತಾಯಿ ಹೇಗೋ ಹಾಗೆ ಶೃಂಗೇರಿಯಲ್ಲಿರ್ತಕ್ಕಂಥ ಶಾರದಾಂಬೆನೂ ನಮ್ಮ ತಾಯಿನೇ. ಶೃಂಗೇರಿಯಲ್ಲಿ ಹರಿತಾ ಇರ್ತಕ್ಕಂಥ ನದಿ ತುಂಗಾ ನದಿ, ಜೀವನದಿ, ಅದು ಕೂಡ ತುಂಗೆ ನಮ್ಮ ತಾಯಿನೇ. ಹಾಗಾಗಿ ತಾಯಿಗೆ ಕಳಂಕ ಬರುವಂಥ ಕೆಲಸ ಯಾವನೇ ಮಾಡಿದ್ರು ನೋಡ್ಕೊಂಡು ಸುಮ್ಮನಿರೋಕ್ಕೆ ನಾವು ಸಣ್ಣ ಮಕ್ಕಳಲ್ಲ, ನಾವು ಗಂಡು ಮಕ್ಕಳಿದ್ದೀವಿ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇದನ್ನು ನಾವು ಬಿಡಲ್ಲ. ಕೋರ್ಟು, ಹೈಕೋರ್ಟು, ಸುಪ್ರೀಂ ಕೋರ್ಟ್ವರೆಗೆ ಹೋಗೋದಾದರೂ ಸರಿಯೇ. ಈ ರೀತಿ ತುಂಗಾ ನದಿ ಸರ್ವನಾಶ ಆಗ್ತಾ ಇರೋದು, ನಮ್ಮ ಮಲೆನಾಡು ಪರಿಸರ ಹಾಳಾಗ್ತಾ ಇರೋದನ್ನು ನೋಡ್ಕೊಂಡು ನಾವು ಸುಮ್ಮನೆ ಕೂರೋ ಮಕ್ಕಳಲ್ಲ. ನಾವು ಇದಕ್ಕೆ ಹೋರಾಟ ಮಾಡೇ ಮಾಡ್ತೀವಿ. ನಮಗೆ ಯಾರಾದರೂ ಸಪೋರ್ಟ್ ಮಾಡೋರಿದ್ದರೆ ಎದುರುಗಡೆ ಬರೋಕ್ಕೆ ಹೆದರಿಕೆ ಆದರೂ ಕೂಡ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ, ಇಲ್ಲದಿದ್ದರೆ ನೇರವಾಗಿ ಬಂದು ಸಂಪರ್ಕ ಮಾಡಿ ಸಪೋರ್ಟ್ ಮಾಡಿ. ನಾವು ನಿಮ್ಮ ಹತ್ರ ಏನು ದುಡ್ಡು ಕಾಸು ಇನ್ನೊಂದು ಕೇಳ್ತಾ ಇಲ್ಲ, ನಮಗೆ ಒಂದು ನೈತಿಕ ಬೆಂಬಲ ಕೊಡಿ, ಅಷ್ಟೇ ಸಾಕು. ನಾವು ಹೋರಾಟ ಮಾಡ್ತೀವಿ ಮಲೆನಾಡು ಪರಿಸರಕ್ಕೋಸ್ಕರ, ತುಂಗಾ ನದಿಗೋಸ್ಕರ, ನಮ್ಮ ಶೃಂಗೇರಿ ಉಳಿವಿಗಾಗಿ ನಾವು ಹೋರಾಟ ಮಾಡ್ತೀವಿ. ದಯವಿಟ್ಟು ಸಹಕರಿಸಿ ಸ್ನೇಹಿತರೆ. ಈ ರೀತಿ ಕೊಳಚೆ ನೀರನ್ನು ನೇರವಾಗಿ ಜನಗಳು ಕುಡಿಯೋಕೆ ಕೊಡ್ತಾರೆ ಅಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳಿಗೂ ಮನುಷ್ಯತ್ವ ಇಲ್ಲ. ಇದನ್ನು ಈ ರೀತಿ ಕೊಳಚೆ ನೀರನ್ನು ಹೊಳೆಗೆ ಬಿಡ್ತಿದ್ದಾರಲ್ಲ, ಅವರಿಗಂತೂ ಮನುಷ್ಯತ್ವ ಅಲ್ಲ. ಅವ್ರಿಗೆ ದುಡ್ಡೊಂದಿದ್ರೆ ಸಾಕು, ಯಾರು ಹೆಂಗಾದ್ರೂ ಹಾಳಾಗೋಗಲಿ ಆ ರೀತಿ. ಇದನ್ನ ನೇರವಾಗಿ ತಗೊಂಡೋಗಿ ಅವ್ರ ಹೆಂಡತಿ ಮಕ್ಳಿಗೆ ಕುಡಿಸಿದ್ರೆ ಕುಡಿಸ್ತಾರೆ ಅಂತ ನೋಡಬೇಕು ಒಂದ್ಸರಿ. ಇಲ್ಲಿ ತಗೊಂಬಂದು ಇಲ್ಲೇ ಮುಳುಗಿಸ್ಬೇಕು ಅವ್ರನ್ನ. ಅಂಥ ಪರಿಸ್ಥಿತಿ ಒಂದ್ಸರಿ ಮಾಡಿದ್ರೇ ಕರೆಕ್ಟು. ಸ್ವಲ್ಪ ಜನ ಪ್ರಶ್ನೆ ಮಾಡಬೇಕು. ಜನ ನೋಡ್ಕೊಂಡು ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತ ಸುಮ್ಮನೆ ಕೂತಿರೋದ್ರಿಂದನೇ ಈ ಥರ ಆಗ್ತಾಯಿದೆ. ಇವತ್ತು ಈ ಥರ ತುಂಗಾ ನದಿ ಇಷ್ಟು ಹಾಳಾಗ್ತಾಯಿದೆ. ಇನ್ನು ಸ್ವಲ್ಪ ದಿನ ಹೋದರೆ ಇದು ಬತ್ತಿ ಹೋಗ್ಬೋದು. ನಾಳೆ ಕುಡಿಯೋಕ್ಕೆ ನೀರಿಲ್ದಿದ್ದಂಗೆ ಹಾಹಾಕಾರ ಶುರು ಆಗ್ಬೋದು. ಸ್ವಲ್ಪ ಯೋಚನೆ ಮಾಡಿ. ಎಲ್ಲರೂ ಕೂಡ ನಮಗೆ ನೈತಿಕ ಬೆಂಬಲ ಕೊಡಿ ಸಾಕು. ನಾವು ನಿಮ್ಮ ಹತ್ರ ಬೇರೆ ಇನ್ನೇನು ಕೇಳಲ್ಲ. ದಯವಿಟ್ಟು ಈ ಥರ ನಾವೇನು ಹೋರಾಟ ಮಾಡ್ತಿದ್ದೀವಿ, ನಮಗೆ ಸಪೋರ್ಟ್ ಮಾಡಿ. ನಾವು ಇದನ್ನು ಕಾನೂನು ಪ್ರಕಾರ ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ.